ಇವತ್ತು ಏನೋ ಎರಡು ದಿನದಿಂದ ಇವತ್ತು ಸುಮಾರು ನಲವತ್ತೆಂಟು ಗಂಟೆ ಹೋರಾಟ ನಿರಂತರವಾಗಿ ನಡೆದೈತಿ. ಹೋರಾಟಕ್ಕೆ ಪ್ರತಿಫಲವಾಗಿ ಈಗಾಗಲೇ ಕಾರ್ಖಾನೆಯವರ ಏನೋ ಹೋದ ಸಲ ಮೂರು ಸಾವಿರ ರೂಪಾಯಿ ಕೊಟ್ಟಿರು, ಈ ಸಲ ಕಾರ್ಖಾನೆಯವ್ರೇನು ಕೊಡತ್ತಿರ್ಕಿಲ್ಲ. ಯಾಕಂದ್ರೆ ಅವ್ರಿಗೆ ಕೊಡುವ ಇಚ್ಛೆ ಇದ್ರಿಕಿಲ್ಲ. ಮೂರು ಸಾವಿರ ಹಚ್ಚಿ ಕೂಡ ಒಂದು ರೂಪಾಯಿ ಕೊಡ್ಬೇಕನ್ನುವಂಥ ಆಶೆದವ್ರಲ್ಲ. ಇವತ್ತೇನು ಕರ್ನಾಟಕ ರಾಜ್ಯ ರೈತ ಸಂಘ ಗುರ್ಲಾಪುರ ಇರಲಿ, ಇವತ್ತಲ್ಲಿ ನಮ್ಮ ಹಾರುಗೇರಿ ಕ್ರಾಸ್ ಇರಲಿ, ಡಿ ಸಿ ಆಫೀಸ್ ಇರಲಿ, ಇವೆಲ್ಲ ಪ್ರಯತ್ನದಿಂದ ನಿರಂತರ ಏನು ಹದಿನೈದು ದಿವಸ ಇಪ್ಪತ್ತು ದಿವಸ ಪ್ರಯತ್ನ ಮಾಡೋದೈತಿ. ಆ ಪ್ರಯತ್ನದಿಂದ ಇವತ್ತು ಒಂದು ಒಂದು ಮೂರು ಸಾವಿರದ ನೂರು ರೂಪಾಯಿ ಟೆನ್ ಪಾಯಿಂಟ್ ಟ್ವೆಂಟಿ ಫೈವ್ ರಿಕವರಿಗೆ, ಮತ್ತು ಸರಾಸರಿ ನಮ್ಮ ಜಿಲ್ಲೆ ಒಳಗೆ ಹನ್ನೊಂದು ಪಾಯಿಂಟ್ ಫೈವ್ ರಿಕವರಿ ಹೆಚ್ಚು ಕಡಿಮೆ ಐತಿ. ಸರಾಸರಿ ಎರಡು ಸ ಮೂರು ಸಾವಿರದ ಎರಡು ನೂರು ರೂಪಾಯಿ ಇಲ್ಲಿವರೆಗೆ ಇವತ್ತು ಹೋರಾಟ ಫಲದಿಂದ ಬಂದಿದೆ. ಆದರೂ ಕೂಡ ತೃಪ್ತಿ ಇಲ್ಲ. ಅದನ್ನು ನಾವು ಯಾರೂ ಕೂಡ ರೈತರು ಇವತ್ತು ಒಪ್ಕೊಳ್ಳಿಲ್ಲ. ಇಲ್ಲಿ ಜಿಲ್ಲಾಧಿಕಾರಿಯವರು ವಿಶೇಷವಾಗಿ ಯಾಕಪ್ಪ ಅಂದ್ರೆ ಒಂದು ರಾಜ್ಯದಾಗ ಯಾರೂ ಕೂಡ ಜಿಲ್ಲಾಧಿಕಾರಿ ಈ ಎಫ್ ಆರ್ ಪಿ ಹೊರತುಪಡಿಸಿ ಕಾಳಜಿ ವಹಿಸೋದಿಲ್ಲ. ಆದರೂ ರೈತರು ಕಷ್ಟದಾಗ ಅದಾರ ಅಂತೇಳಿ ಈ ಹೋರಾಟಕ್ಕೆ ಮಣದು ತಾವು ಅದನ್ನು ಕಾಳಜಿ ಮಾಡಿ ಅದನ್ನು ಹೆಚ್ಚು ಮಾಡ್ಯಾರ. ಅದಕ್ಕೆ ನಾವು ಅವರಿಗೆ ಜಿಲ್ಲಾಧಿಕಾರಿ ಅವ್ರಿಗೆ ವಿರೋಧಿಲ್ಲ. ಕಾರ್ಖಾನೆ ಮಾಲೀಕರಿಗೆ ಹೇಳ್ತು, ಕಾರ್ಖಾನೆ ಮಾಲೀಕರಿಗೆ ಕೊಡ್ತಕ್ಕಂಥ ಇದು ರೇಟ್ ಅಲ್ಲ. ಯಾಕಂದ್ರೆ ನಮ್ಮ ಖರ್ಚು ವೆಚ್ಚ ಮೂರು ಪಟ್ಟು ಜಾಸ್ತಿ ಆದಾಗ ನೀವು ಎರಡುನೂರು ರೂಪಾಯಿ ದೀಡ್ನೂರು ರೂಪಾಯಿ ಕೊಟ್ಟರೆ ನಾವು ಉದ್ಧಾರ ಆಗೋದಿಲ್ಲ. ನಮಗೆ ಯೋಗ್ಯವಾದ ಬೆಲೆ ಇವತ್ತ ಮೂರು ಸಾವಿರದ ಐದುನೂರು ಕೊಟ್ಟಾಗ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಐತೆ ಅನ್ನೋದಕ್ಕಾಗಿ ಮತ್ತು ಕೂಡ ನಾಳೆ ಹೋರಾಟವನ್ನು ಮುಂದುವರಿಸಿದ್ದೀವಿ. ನಾಳೆ ಕರ್ನಾಟಕ ರಾಜ್ಯೋತ್ಸವ ಐತಿ. ಅದಕ್ಕಾಗಿ ನಾಳೆ ಲಕ್ಷಾಂತರ ಜನ ಇವತ್ತು ರೈತರು ಎಲ್ಲ ಕನ್ನಡ ಪರ ಸಂಘಟನೆಗಳು ಕೂಡ ಎಲ್ಲರೂ ಕೂಡಿ ಇದೊಂದು ವಿಜೃಂಭಣೆ ಉತ್ಸವವನ್ನು ಇಲ್ಲಿ ನಾವು ಗುರ್ಲಾಪುರ ಸರ್ಕಲ್ದಲ್ಲಿ ನಾವು ಮಾಡ್ಬೇಕಂತೇಳಿ ಈಗಾಗಲೇ ನಾವು ನಿರ್ಣಯ ಮಾಡಿದ್ದೀವಿ. ಇವತ್ತು ಸರ್ಕಾರ ಕೂಡ ಚಿಂತನೆ ಮಾಡ್ಬೇಕು, ಕಬ್ಬು ಬೆಳೆಗಾರರಿಗೆ ರಕ್ಷಣೆ ಇಲ್ಲ. ಇವತ್ತು ರಸ್ತೆ ಮೇಲೆ ಕರ್ನಾಟಕ ರಾಜ್ಯೋತ್ಸವವನ್ನು ಕೂಡ ಆಚರಣೆ ಮಾಡಿರೋಣಂತ ಕಾರ್ಖಾನೆ ಮಾಲೀಕರು ನೋಡಬೇಕು, ಸರ್ಕಾರ ನೋಡ್ಬೇಕಂತೇಳಿ ದಯವಿಟ್ಟು ಕಬ್ಬು ಬೆಳೆಗಾರರಲ್ಲಿ ಇಡೀ ನಮ್ಮ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಏನು ಇವತ್ತೆಲ್ಲ ತಾಲೂಕುಗಳು ಬರ್ತಾವೆ, ಎಲ್ಲ ಕಬ್ಬು ಬೆಳೆಗಾರರಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ತಾವು ಲಕ್ಷಾಂತರ ಸಂಖ್ಯೆಯಲ್ಲಿ ನಾಳೆ ಭಾಗವಹಿಸಲೇಬೇಕು. ಕನ್ನಡ ರಾಜ್ಯೋತ್ಸವ ಕೂಡ ಇಡೀ ನಾಡಿನ ಜೊತೆಗೆ ಶುಭಾಶಯಗಳನ್ನು ಕೂಡ ಹೇಳ್ತೀವಿ. ಅದೇ ರೀತಿಯಾಗಿ ಇವತ್ತು ಕಾರ್ಖಾನೆ ಮೇಲೆ ಕೂಡ ಪರಿಣಾಮ ಬಿದ್ದು ಇವತ್ತು ಜಿಲ್ಲೆಯಲ್ಲಿ ಎಲ್ಲ ಕಾರ್ಖಾನೆಗಳನ್ನು ಕೂಡ ಬಂದಿಟ್ಟಿದ್ದೀವಿ. ಇವತ್ತು ಪ್ರಭಾಕರ್ ಕೋರೆ ಅವರು ಮೂರು ಕಾರ್ಖಾನೆ ಪ್ರಾರಂಭ ಮಾಡತ್ತಾರೆ, ಕಟಾವು ಕೊಟ್ಟಿರ. ಅಲ್ಲಿ ಸುಮಾರು ನಾಲ್ಕೈದು ಆರುನೂರು ನಮ್ಮ ರೈತರು ಹೋಗಿ ಅವ್ರು ರಿಕ್ ಮಾಡಿ ಅವ್ರ ಕೈಲಿ ಬರ್ಸ್ಕೊಂಬಂದು ಯಾವಾಗ ಗುರ್ಲಾಪುರದಾಗ ನಾವು ಬಿಲ್ ಘೋಷಣೆ ಮಾಡ್ತೋ ಅದಕ್ಕೆ ಒಪ್ಕೊಂಡು ನೀವು ಕಾರ್ಖಾನೆ ಚಾಲೂ ಮಾಡಬೇಕು, ಅಲ್ಲಿವರೆಗೆ ಮಾಡಬಾರ್ದು ಅಂತೇಳಿ ಅವ್ರ ಲಿಖಿತ ರೂಪವಾಗಿ ಬರ್ಸ್ಕೊಂಡ್ ಬರ್ತಕ್ಕಂಥ ಕೆಲಸವನ್ನು ಇವತ್ತು ರೈತ ಸಂಘ ಮಾಡೈತಿ. ಅದಕ್ಕಾಗಿ ದಯವಿಟ್ಟು ನಾಳೆ ಲಕ್ಷ ಆ, ಲಕ್ಷ ಸಂಖ್ಯೆಯಲ್ಲಿ ತಾವೆಲ್ಲರೂ ಭಾಗವಹಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಇವರ ಶಿವಾನಂದ ಪಾಟೀಲ್ ಅವ್ರು ಏನು ಸ್ಪಂದಿಸಲಿಲ್ಲ ರೀ ಇವಾಗ ಎರಡು ದಿನ?
ಜಿಲ್ಲಾ ಉಸ್ತುವಾರಿಯವರು ಎರಡು ದಿನ ಆದ್ ನಾವು ಬರಲೇಬೇಕು ಬರಲೇಬೇಕಂತ ದಿವಸ ಹೋಗ್ಕೋ ಆತಲ್ಲ, ತಾವು ನೋಡ್ತಾ ಇದ್ದೀರಿ. ಅವ್ರು ಸ್ಪಂದಿಸಬೇಕಾದದ್ದು ಅವ್ರ ಕರ್ತವ್ಯ. ಅವ್ರು ಬರದೇ ಇರ್ತಕ್ಕಂಥದ್ದು ಅವ್ರಿಗೆ ಅದ ಇಚ್ಛೆ. ಅದು ನಾಳೆ ಕೂಡ ಐತಿ. ನಾಳೆ ಒಂದು ಲಕ್ಷ ಜನ ರಾಜ್ಯೋತ್ಸವ ಆತು, ನಾಳೆ ಕೂಡ ಬರಲಿ, ಸ್ವಾಗತ ಮಾಡ್ತು, ಕಬ್ಬಿನ ಬಿಲ್ ಘೋಷಣೆ ಮಾಡಲಿ. ಈಗೂ ಕೂಡ ಆಯ್ತು. ಶಿವಾನಂದ ಪಾಟೀಲ ಶುಗರ್ ಕಮಿಷನರ ಇದು ಡೆಮಿ ಪೀಸ್ಗಳು ಅವ್ರು. ಯಾಕಪ್ಪ ಅಂತಂದ್ರೆ ಅವೊಬ್ಬ ಕಮಿಷನರ್ ಶ ಮಂತ್ರಿಯಾಗಿ ಇಲ್ಲಿವರೆಗೂ ಒಂದು ಮಾತು ಮಾತಾಡಿಲ್ಲ. ಇವತ್ತು ಮಂತ್ರಿ ಮಾಡ್ಬೇಕಾದ ಕೆಲಸ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರ ಹೋರಾಟಗಾರರು ಮಾಡತ್ತು. ಕಬ್ಬಿನ ಬೆಲೆಯನ್ನು ನಾವು ಘೋಷಣೆ ಮಾಡತ್ತು, ನಾವು ಬೆನ್ನತ್ತಿ ಹೋರಾಟ ಮಾಡೋದು. ಮತ್ತು ಕಮಿಷನರ್ ಎದಕ್ಕೆ ಬೇಕು, ಮತ್ತು ಶಿವಾನಂದ ಪಾಟೀಲ್ ಎದಕ್ಕೆ ಬೇಕು? ಅದಕ್ಕಾಗಿ ರಾಜ್ಯದ ಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತೀವಿ. ಈ ಕಮಿಷನರ ಮತ್ತು ಶುಗರ ಇಲಾಖೆ ಯಾವಾಗಿದ್ರು ಶುಗರ್ ಲಾಬಿಗೆ ಮಣದು ಬಿಡ್ತಾರೆ ಇವ್ರು. ಅದಕ್ಕಾಗಿ ಅದಕ್ಕೆ ಯಾಕೆ ಒಂದು ನಾಲ್ಕೈದು ಕೋಟಿ ರೂಪಾಯಿ ವೇಸ್ಟ್ ಹಾಳು ಮಾಡ್ತೀರಿ? ಅದನ್ನು ಡೆಮೊಲೇಷನ್ ಮಾಡಿ ಬಿಟ್ಟು ಬಿಡ್ರಿ, ನಾವು ನೋಡ್ಕೋತು ಕಬ್ಬು ಬೆಳೆಗಾರ ಅದಕ್ಕೆ ರೆಡಿ ಆಗಿದ್ದೋ ಸರ್ಕಾರ ಕಚೇರಿ.